ಹಾಯ್ ಫ್ರೆಂಡ್ಸ್, ಈ ವರ್ಷದ ಕೊನೆ ವಿಡಿಯೋ ಇದು. ಯಾಕಂದರೆ ನಾಳೆಯಿಂದ ಹೊಸ ವರ್ಷ ಆಯಿತು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಎಲ್ಲರ ಜೀವನದಲ್ಲಿ ಹೊಸದನ್ನು ತುಂಬಲಿ, ಶುಭ ಸಂತೋಷವನ್ನು ತುಂಬಲಿ ಅಂತ ಹೇಳಿ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ, ಇವತ್ತಿನ ವಿಡಿಯೋದೊಳಗೆ ಯಾವ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬೇಕು, ಯಾವ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬಾರ್ದು, ವಾಸ್ತುಶಾಸ್ತ್ರದೊಳಗೆ ಯಾವುದು ಒಳ್ಳೇದು ಅಂತ ಹೇಳಿ ಹೇಳೈತಿ ಅಂತ ಹೇಳಿ ನಾ ಈ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ರಿ, ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬೋದು. ಹೀಗೆ ಮಲ್ಕೊಂಡ್ರೆ ಅಂದ್ರೆ ಏನಾಗುತ್ತಂದ್ರೆ ಸಂಪತ್ತು ಜಾಸ್ತಿ ಆಗುತ್ತಾ, ಆಮೇಲೆ ಜೀವನದಲ್ಲಿ ಸಕ್ಸಸ್ ಉಂಟಾಗುತ್ತೆ. ಆಮೇಲೆ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬೋದು. ಇದರಿಂದ ಏನಾಗುತ್ತೆ, ಆರಾಮಾಗಿ ನಿದ್ದೆ ಬರುತ್ತೆ, ಆಮೇಲೆ ಆಯುಷ್ ಜಾಸ್ತಿ ಆಗುತ್ತೆ, ಇದು ಸಹಿತ ಒಳ್ಳೆಯದು. ಆಮೇಲೆ ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬಾರ್ದು. ಇದರಿಂದ ಏನಾಗುತ್ತೆ ಅಂದ್ರೆ ಮನಸ್ಸು ದುರ್ಬಲ ಆಗುತ್ತೆ, ನಾನಾ ಚಿಂತೆಗಳು ಬರ್ತಾವೆ ಮನಸ್ಸಿನೊಳಗೆ, ಆಮೇಲೆ ನೋವು ಜಾಸ್ತಿ ಆಗುತ್ತೆ. ಅದೇ ರೀತಿ ಉತ್ತರ ದಿಕ್ಕಿಗೂ ಸಹಿತ ತಲೆ ಹಾಕಿ ಮಲ್ಕೋಬಾರ್ದು. ಹೀಗೆ ಮಲ್ಕೋದ್ರಿಂದ ಮೃತ್ಯು ಹತ್ತಿರ ಆಗುತ್ತೆ. ನೀವು ಕೇಳ್ಬೋದು, ಉತ್ತರ ದಿಕ್ಕಿಗೆ ನಾ ತಲೆ ಹಾಕಿ ಮಲ್ಕೊಳಕತ್ತಿ ಎರಡು ಮೂರು ತಿಂಗಳಾಯ್ತು, ನನಗೇನೂ ಆಗಿಲ್ಲ, ನಾ ಆರಾಮದೀನಿ ಅಂತ ಹೇಳಿ ನೀವು ಕೇಳ್ಬೋದು. ಆದ್ರೆ ಇದ್ರ ಪರಿಣಾಮ ಏನಾಗುತ್ತೆ ಅಂದ್ರೆ ಸ್ಲೋ ಆಗಿ ಅದ್ರ ಪರಿಣಾಮವನ್ನು ಬೀಳುತ್ತೆ. ಹಾಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಪೂರ್ವ ದಿಕ್ಕಿಗೆ ಇಲ್ಲ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲ್ಕೋಬೋದು, ಇದು ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ನಮಸ್ಕಾರ.